ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel Sujatha Fashion. So ಇವತ್ತಿನ ದಿನದ ಈ ವಿಡಿಯೋದಲ್ಲಿ ನಾನು ನಮ್ಮ ಹಳ್ಳಿ ಕಡೆ ಯಾವ ಥರ ಡಿಸೈನ್ಗೆ ಯಾವ ಥರ rate ಚಾರ್ಜ್ ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಸೊ ವಿಡಿಯೋ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಹಾಗೆ ನಿಮ್ಮ ಕಡೆ ನಾ ತೋರಿಸುವಂಥ ಡಿಸೈನ್ ಬ್ಲೌಸ್ಗೆ ನೀವು ಎಷ್ಟು ತೊಗೊಳ್ತೀರಾ ಅಂತ ಕಮೆಂಟ್ ಮಾಡಿ. ಹಾಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಿರೋರು ನನ್ನ ಚಾನಲ್ನ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಬನ್ನಿ ಹಾಗಾದರೆ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಇದನ್ನು ಎತ್ತಿಟ್ಕೊಂಡ್ಬಿಟ್ಟು ಒಂದೊಂದೇ ತೋರಿಸ್ತೀನಿ. ಸೊ ನೋಡಿ, ಇದು ಈಗ ಸ್ಟಿಚ್ ಮಾಡಿರೋದಲ್ಲ, ಇದನ್ನು ನಾನು ಹೊಲ್ಕೊಟ್ಟು ತುಂಬ ದಿನ ಆಗಿತ್ತು. ಸೊ ಇದೇ ಮಾಪಿ ತೊಗೊಂಡು ಇದನ್ನೇ ಅಳತೆ ತೊಗೊಂಡು ಈಗ ಮತ್ತೆ ಒಂದು ಬ್ಲೌಸ್ ತೊಗೊಂಡು ಬಂದಿದ್ದಾರೆ. ಇದು ಚೆನ್ನಾಗಿ ಕೂತಿದೆ ಅಂತೆ. ಇದು ಹೊಸ ಕಸ್ಟಮರ್ ಅವ್ರದ್ದು. ಇದು ನಾನು ಮೊದಲಿಗೆ ಹೊಲ್ಕೊಟ್ಟಿದ್ದೆ ಅವ್ರಿಗೆ, ಎಲ್ಲಿಯೂ ಬ್ಲೌಸ್ ಅಷ್ಟೊಂದು ಚೆನ್ನಾಗಿ ಕೂರ್ತಿರ್ಲಿಲ್ಲಂತೆ. ಸೊ ನನ್ನ ಹತ್ರ ಬಂದರು. ನಾನು ಈ ಥರ ನೋಡಿ, ಈ ಥರ ಡಿಸೈನ್ ಇಟ್ಟು ಸ್ಟಿಚ್ ಮಾಡಿದ್ದೀನಿ. ಸೊ ನೋಡಿ, ಇಲ್ಲಿ ಬೀಡ್ಸ್ ಅಟ್ಯಾಚ್ ಮಾಡಿದ್ದೀನಿ. ಇಲ್ಲಿ ಈ ಥರ ಬೀಡ್ಸ್ ಅಟ್ಯಾಚ್ ಮಾಡಿದ್ದೀನಿ. ಅಂದರೆ ಬ್ಲ್ಯಾಕ್ ಬ್ಲೌಸಲ್ಲಿ ಬ್ಲ್ಯಾಕ್ ಬಂದಿತ್ತಲ್ಲ, ಸೊ ಬ್ಲ್ಯಾಕ್ ಥರದ್ದು ಹಚ್ಚಿದ್ದೀನಿ. ಇದು ಹಾಕ್ಕೊಂಡಾಗ ಡಿಸೈನು ತುಂಬಾ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ನೋಡಿ ಯಾವ ಥರ ಬಂದಿದೆ. ಈ ಥರ ಬಂದು, ಈ ಥರ ಬಂದು ಇಲ್ಲಿ ಒಂಥರ ಗಡಿಗೆ ಹಂಗಿಟ್ಟು ಈ ಥರ ಮಾಡಿ ಸ್ಟಿಚ್ ಮಾಡಿದ್ದೀನಿ. ನೋಡಿ ಈ ಥರ. ಸೊ ನಾ ಈ ಬ್ಲೌಸಿಗೆ ಅವರೇ ಲೈನಿಂಗ್ ಪೀಸ್ ಕೊಟ್ಟಿದ್ದರು. ಸೊ ಅವರೇ ಲೈನಿಂಗ್ ಪೀಸ್ ಕೊಟ್ಟಿದ್ದಕ್ಕಾಗಿ ನಾನು ಇದಕ್ಕೆ 150 ರೂಪಾಯಿ ತೊಗೊಂಡಿದ್ದೀನಿ ಈ ಥರ ಡಿಸೈನ್ ಮಾಡೋದಕ್ಕೆ. ಅಂದರೆ ಇದು ಲೇಸಿಗೆ ಲೇಸು, ಆಮೇಲೆ ಇದು ನನ್ನೊಂದು ಡಿಸೈನು, ಹಾಗೆ ಕಶಿ ಇದನ್ನೆಲ್ಲ ಕೂಡಿಸಿ ನಾನು ಇದಕ್ಕೆ 150 ರೂಪಾಯಿ ತೊಗೊಂಡಿದ್ದೀನಿ. ಇದಕ್ಕೆ ನೀವೆಷ್ಟು ತೊಗೊಂಡಿದ್ದೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇಲ್ಲ ಈ ಥರ ಏನು ಸ್ಟಿಚ್ ಮಾಡಿಸಿಲ್ಲ, ಏನೋ ನೀವು ಈ ಥರ ಮಾಡೋದಾದರೆ ನೀವು ಎಷ್ಟು ತೊಗೊಳ್ಬೋದು ಅನ್ನೋ ಅಂದಾಜಲ್ಲಾದರೂ ನಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನು ನೆಕ್ಸ್ಟ್ ಬ್ಲೌಸು ಇದು ನೋಡಿ, ಸಾದಾನೇ ಇದೆ. ಸೊ ಸಾದಾ ಇಟ್ಟು ಹೊಲ್ದಿದ್ದೀನಿ. ಬ್ಯಾಕಲ್ಲಿ ಬಂದು ಈ ಥರ ಡಿಸೈನು ಮಾಡಿದ್ದೀನಿ. ಇದು ಡಿಸೈನ್ ತುಂಬಾ ಚೆನ್ನಾಗಿ ಬಂದಿದೆ. ನೋಡಿ ಯಾವ ಥರ ಬಂದಿದೆ ಅಂತ.
ಕಾಣಿಸ್ತಿದೆ ಅಲ್ವಾ? ಸೊ ನೋಡಿ, ಈ ಥರ ರೌಂಡಾಗಿ ಮೊದಲಿಗೆ ಈ ಥರ ಒಂದು ಮೈ ಲೇಸ್ ಹಚ್ಕೊಂಡು ನಂತರ ಈ ಥರ ಮಗ್ಗಿಗಳನ್ನ ರೌಂಡಾಗಿ ಮಾಡ್ಕೊಂಡು ಬಂದಿದ್ದೀನಿ. ಈ ಥರ ರೌಂಡಾಗಿ ಮಾಡಿಕೊಂಡು ಅದ್ರ ಮೇಲೆ ಬೀಡ್ಸ್ ಅಟ್ಯಾಚ್ ಮಾಡಿದ್ದೀನಿ, ಕಾಣಿಸ್ತಿದೆಯಲ್ಲ? ಸೊ ಈ ಥರ ಇಟ್ಟು ಇದು 3/4 ಸ್ಲೀವ್ ಇದೆ ನೋಡಿ, ಈ ಥರ ಡಿಸೈನು ಮಾಡಿದ್ದೀನಿ ನೋಡಿ, ಈ ಥರ ಡಿಸೈನ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಲೈನಿಂಗ್ ಕ್ಲಾತ್ ನಾನೇ ಅಟ್ಯಾಚ್ ಮಾಡಿದ್ದೀನಿ. ಸೊ ಲೈನಿಂಗ್ ಕ್ಲಾತು ಈ ಡಿಸೈನು ಎಲ್ಲ ಹಿಡ್ಕೊಂಡು ನಾನು ಇದಕ್ಕೆ 200 ರೂಪಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಲೈನಿಂಗ್ ಕ್ಲಾತು ನಾನೇ ಹಾಕಿದ್ದೀನಿ, ಹಾಗೆ ಈ ಡಿಸೈನು ಎಲ್ಲ ಬ್ಲೌಸು ಡಿಸೈನು ಹಾಗೆ ಈ ಲೈನಿಂಗ್ ಕ್ಲಾತು ಎಲ್ಲ ಹಿಡ್ಕೊಂಡು ನಾನು ಇದಕ್ಕೆ 200 ರೂಪಾಯಿ ತೊಗೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಈ ಥರ ಡಿಸೈನ್ ಮಾಡಿದ್ದೀನಿ. ಇದಕ್ಕೆ 200 ರೂಪಾಯಿ ತೊಗೊಂಡಿದ್ದೀನಿ. ಸೊ ನೀವು ಎಷ್ಟು ಇದಕ್ಕೆ ತೊಗೊಳ್ತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದು ಸಾಧನೆ ಇದೆ ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದನ್ನು ನಂದು ಇದು ಅಳತೆ ಕೊಟ್ಟಿದ್ದಾರೆ. ಈಗ ನಾನು ಸ್ಟಿಚ್ ಮಾಡಿಕೊಟ್ಟು ತುಂಬ ದಿನ ಆಯಿತು. ಸೊ ನೋಡ್ತಾ ಇರ್ಬೋದು ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಪಫ್ ಸ್ಲೀವ್ಸ್ ಇಟ್ಟಿದ್ದೀನಿ. ಈ ಥರ ಬಾರ್ಡ್ರ್ ಬಂದಿತ್ತು, ಅದು ಬಾರ್ಡ್ರ್ ವೇಸ್ಟ್ ಆಗತ್ತಲ್ಲ ಅಂತ ಈ ಥರ ನಾನು ಮುಂದಗಡೆ ಕೊಟ್ಬಿಟ್ಟಿದ್ದೀನಿ ಅದನ್ನೇ. ನೋಡಿ, ಈ ಥರ ಪಫ್ ಇಟ್ಟಿದ್ದೀನಿ. ಪಫ್ ಇಟ್ಟು ಈ ಥರ ಈ ಮೊದಲು ಸಿಂಪಲ್ ಲೇಸ್ ಇಟ್ಟು ಆಮೇಲೆ ಈ ಥರ ಗ್ರ್ಯಾಂಡ್ ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಸೊ ನೋಡಿ, ಈ ಥರ ರೌಂಡ್ ನೆಕ್ ಡೀಪ್ ನೆಕ್ ಇಟ್ಟು ಹೊಲಿದಿದ್ದೀನಿ. ಸೊ ಇದಕ್ಕೆ ಬಂದು ನಾನು ಇದು ಲೈನಿಂಗ್ ಕ್ಲಾತ್ನು ನಾನೇ ಹಾಕಿದ್ದೀನಿ. ಹೌದು, ಇದಕ್ಕೆ ಲೈನಿಂಗ್ ಕ್ಲಾತ್ನು ನಾನೇ ಹಾಕಿದ್ದೀನಿ. ಲೈನಿಂಗ್ ಕ್ಲಾತು, ಬ್ಲೌಸು, ಈ ಲೇಸು ಹಾಗೆ ಪಫು ಎಲ್ಲ ಬಂದು ನಾನು ಇದಕ್ಕೆ 220 ರೂಪಾಯಿ ತೊಗೊಂಡಿದ್ದೀನಿ. 220 ರೂಪಾಯಿ. ಯಾಕಂದರೆ ಇದು ಪಫ್ ಬರುತ್ತಲ್ವ, ಸೊ ಅದಕ್ಕೆ ಪಫ್ ಬರೋದಕ್ಕೆ ರೀ ನಾನು ಇದಕ್ಕೆ 250 ರೂಪಾಯಿ ತೊಗೊಂಡಿದ್ದೀನಿ. ಇದಕ್ಕೆ ಪಫು, ಅಸ್ತರು, ಈ ಲೇಸು, ಬ್ಲೌಸ್ ಎಲ್ಲ ಕೂಡಿ ಇದಕ್ಕೆ 220 ರೂಪಾಯಿ ತೊಗೊಂಡಿದ್ದೀನಿ. ಸೊ ನೀವೆಷ್ಟು ತೊಗೊಳ್ತೀರಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ.
ನೋಡಿ, ಈ ಬ್ಲೌಸು ಈ ಥರ ಡಿಸೈನ್ ಮಾಡಿದ್ದೀನಿ. ನಾನು ಆವಾಗಲೇ ಮೊದಲಿಗೆ ತೋರಿಸಿದ್ನಲ್ವ, ಸೊ ಅವ್ರು ಅಳತೆ ಇದ್ದಿದ್ದು ಅದನ್ನು ಅಳತೆ ಕೊಟ್ಟು ಈ ಥರ ಇದನ್ನು ಅವ್ರದ್ದು ಬ್ಲೌಸ್ ಹೊಲ್ದಿರೋದು ನಾನು. ಈ ಬ್ಲೌಸ್ ನೋಡಿ ಯಾವ ಥರ ಹೊಟ್ಟಿ ಇಲ್ಲಿ ಈ ಥರ ಫ್ಲವರ್ನ ಕೊಟ್ಟಿದ್ದೀನಿ. ಫ್ಲವರ್ ಕೊಟ್ಟು ನಡುವೆ ಒಂದು ಬೀಡ್ಸ್ ಇಟ್ಟಿದ್ದೀನಿ. ಇಟ್ಟು ಈ ಥರ ನೋಡಿ 2 ಮೈ ಲೇಸ್ ಹಚ್ಚಿದ್ದೀನಿ. ಇದು ಸ್ಯಾರಿ ಕಲರು, ಇದು ನಾರ್ಮಲ್ ಲೇಸ್ ಇಟ್ಟು ಈ ಥರ ಒಳಗೆ ಕಸಿ ಕಸಿ ಇಟ್ಟು ಈ ಥರ ಅದ್ರೊಳಗಿಂದ ಕಸಿ ಪಾರಸ್ಕೊಂಡು ಈ ಥರ ಕಟ್ಟೋ ಟೈಪ್ ಮಾಡಿದ್ದೀನಿ. ಸೊ ಇದ್ರದ್ದು ವಿಡಿಯೋ ನಾನು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಬೇಕಾದರೆ ಹೋಗಿ ಚೆಕ್ ಮಾಡ್ಕೋಬೋದು. ಸೊ ಈ ಡಿಸೈನ್ ಯಾವ ಥರ ಸ್ಟಿಚ್ ಮಾಡೋದು ಅಂತ ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಬಂದು ಇದು ಲೈನಿಂಗ್ ಕ್ಲಾತ್ನ ನಾನೇ ಹಾಕಿದ್ದೀನಿ. ಸೊ ಲೈನಿಂಗ್ ಕ್ಲಾತು, ಈ ಬ್ಲೌಸು, ಈ ಡಿಸೈನು ಎಲ್ಲ ಸೇರಿಸಿ ನಾನು ಇದಕ್ಕೆ 250 ರೂಪಾಯಿ ತೊಗೊಂಡಿದ್ದೀನಿ. ಸ್ಲೀವ್ಸು ನಾರ್ಮಲ್ ಇದೆ. ಸೊ ಅದಕ್ಕೆ ಈ ಡಿಸೈನು, ಲೈನಿಂಗ್ ಕ್ಲಾತು, ನಾನು ಬ್ಲೌಸ್ ಹೊಲಿಯೋದು ಎಲ್ಲ ಕೂಡಿಸಿ ಇದಕ್ಕೆ 250 ರೂಪಾಯಿ ತೊಗೊಂಡಿದ್ದೀನಿ. ಸೊ ನೀವು ಎಷ್ಟು ತೊಗೊಳ್ತೀರಾ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿದ್ರದ್ದು. ಇದು ಡಿಸೈನ್ ಬಂದು ಯೂಟ್ಯೂಬಲ್ಲಿ ಯಾವ ಥರ ಮಾಡೋದು ಅಂತ ಯೂಟ್ಯೂಬಲ್ಲಿ ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ನೋಡಿ, ಇದೊಂದು ಬ್ಲೌಸು. ಆವಾಗಲೇ ನಾನು ಈ ಥರದೊಂದು ತೋರಿಸಿದ್ದೆ ಗೊತ್ತಾ, ಅದೇನಾಗಿತ್ತು ಅಂದರೆ ಈ ಸ್ಟೆಪ್ಪಲ್ಲಿ ಅಟ್ಯಾಚ್ ಮಾಡಿದ್ದೆ. ಸೊ ಇಲ್ಲಿ ನಾರ್ಮಲ್ ಲೇಸ್ ಇಟ್ಟು ತೋರಿಸ್ತೀನಿ ಯಾವುದಂತ. ಸೊ ನೋಡಿ, ಇಲ್ಲಿ ನಾರ್ಮಲ್ ಲೇಸ್ ಇಟ್ಟು ಈ ಕಡೆ ಇದನ್ನು ಅಟ್ಯಾಚ್ ಮಾಡಿದ್ದೀನಿ. ಸೊ ಇದು ನೋಡೋದಾದರೆ ಇಲ್ಲೇ ಅಟ್ಯಾಚ್ ಮಾಡ್ಕೊಂಡು ಆಮೇಲೆ ಈ ಕಡೆ ಲೇಸ್ ಅಟ್ಯಾಚ್ ಮಾಡ್ಕೊಂಡಿದ್ದೀನಿ ಈ ಥರ. ಅಂದರೆ ಅದರಲ್ಲಿ ಚೇಂಜ್ ಚೇಂಜ್ ಇರಬೇಕಲ್ವ, ಸೊ ಅದಕ್ಕೆ ಇದನ್ನು ಈ ಥರ Stitching ಮಾಡಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಾಣಿಸ್ತಿದೆ ಅಂತ. ಸೊ ಇದಕ್ಕೆ ನಾನು ಲೈನಿಂಗ್ ಕ್ಲಾತು ಅವರೇ ಕೊಟ್ಟಿದ್ದಾರೆ. ಸೊ ಲೈನಿಂಗ್ ಕ್ಲಾತ್ ಅವರೇ ಕೊಟ್ಟಿರೋದಕ್ಕೆ ನಾನು ಇದಕ್ಕೆ 180 ತೊಗೊಂಡಿದ್ದೀನಿ. ಅಂದರೆ 180 ರೂಪಾಯಿ. ಅಂದರೆ ಅವರೇ ಅಸ್ತರ್ ಕೊಟ್ಟಿದ್ರಲ್ವ, ಸೊ ಅದಕ್ಕೆ. ಅಂದರೆ ಇದಕ್ಕೆ ಬೀಡ್ಸು, ಈ ಮಗ್ಗಿ, ಹಾಗೆ ಎರಡು ಥರ ಲೇಸು, ಕಶಿ, ಈ ಬ್ಲೌಸ್ ಹೊಲಿಯೋದಕ್ಕೆ ಎಲ್ಲ ಕೂಡಿಸಿ ನಾನು ಇದಕ್ಕೆ 180 ತೊಗೊಂಡಿದ್ದೀನಿ. ಸೊ ಅಸ್ತರ್ದು ಮೈನಸ್ ಮಾಡಿದ್ದೀನಿ. ನಾನು ಆ ಬ್ಲೌಸಿಗೆ 200 ತೊಗೊಂಡಿದ್ದೆ. ಇದಕ್ಕೆ ಅಸ್ತರ್ ನಾನೇ ಹಾಕಿದ್ನಲ್ಲ, ಸೊ ಇದ್ರದ್ದು ಲೈನಿಂಗ್ ಕ್ಲಾತಿಂದು ಮೈನಸ್ ಮಾಡಿ 180 ತೊಗೊಳ್ತೀನಿ.
ಸೊ ಇದು ಈ ಬ್ಲೌಸು, ಇದು ಒಂದು ಕಟೋರಿ ಇದೆ, ನೋಡ್ತಾ ಇರ್ಬೋದು. ಸೊ ಕಟೋರಿ ಬ್ಲೌಸ್ ಇದು. ಕಟೋರಿ ಎಷ್ಟು ಚೆನ್ನಾಗಿ ಕೂತಿದೆ ನೋಡಿ. ಸೊ ಇದು ಕಟೋರಿ ಬ್ಲೌಸು. ಇದ್ರದ್ದು ಬ್ಯಾಕಲ್ಲಿ ಬಂದು ಈ ಥರ ರೌಂಡ್ ನೆಕ್ಕು, ಈ ಥರ ಲೇಸ್ ಅಟ್ಯಾಚ್ ಮಾಡಿದ್ದೀನಿ. ಒಂದು ಸೆಕೆಂಡ್, ಲೇಸ್ ತೋರಿಸ್ತೀನಿ. ಸೊ ನೋಡಿ, ಈ ಥರ ಗ್ರ್ಯಾಂಡ್ ಲೇಸು ಅಟ್ಯಾಚ್ ಮಾಡಿದ್ದೀನಿ. ಸೊ ಕಾಣಿಸ್ತಿದೆಯಲ್ಲ, ಈ ಥರ ಗ್ರ್ಯಾಂಡ್ ಲೇಸು ಅಟ್ಯಾಚ್ ಮಾಡಿ ಕಟೋರಿ ಬ್ಲೌಸ್ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಲೈನಿಂಗ್ ಕ್ಲಾತನ್ನು ನಾನೇ ಹಾಕಿದ್ದೀನಿ. ಸೊ ಲೈನಿಂಗ್ ಕ್ಲಾತು ಹಾಗೆ ಲಟ್ಕನು ಇದಕ್ಕೆ ಯಾವ ಥರ ಮಾಡಿದ್ದೀನಿ ನೋಡಿ. ಲಟ್ಕನು ಈ ಟೈಪಲ್ಲಿ ಲಟ್ಕನ್ ಮಾಡಿದ್ದೀನಿ. ಲೇಸ್ ಅಟ್ಯಾಚ್ ಮಾಡಿ ಈ ಥರ ಲಟ್ಕನ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಅಂದರೆ ಕಟೋರಿ ಬ್ಲೌಸ್ ಇದೆ ಅಲ್ವಾ, ಸೊ ಕಟೋರಿ ಬ್ಲೌಸು ಈ ಥರ ಲೇಸು, ಗ್ರ್ಯಾಂಡ್ ಲೇಸು ಹಾಗೆ ಅಸ್ತಾರು ಎಲ್ಲ ಹಿಡ್ಕೊಂಡಿದ್ದಕ್ಕೆ ನಾನು 200 ರುಪೀಸ್ ತೊಗೊಂಡಿದ್ದೀನಿ. ಯಾಕಪ್ಪ ಅಂತ ಹೇಳ್ಬೋದಾದರೆ ನಾನು ಇದಕ್ಕೆ ಇದು ಮೀಟ್ರಿಗೆ 60 ರೂಪಾಯಿ ಇದೆ. ಇದು ಗ್ರ್ಯಾಂಡ್ ಲೇಸ್ ಇದೆಯಲ್ವ, ಸೊ ಇದು 1 ಮೀಟ್ರಿಗೆ 60 ರೂಪಾಯಿ ಇದೆ. ಸೊ ಇದರದ್ದೇ ಮೊದಲು ಅದರದ್ದು ಮೇಲಿಂದ ಆಗುತ್ತೆ. ಸೊ ನಂದು ಇದು ಬ್ಲೌಸ್ ಹೊಲ್ದಿದ್ದು ಬಂದು 150 ಆಗುತ್ತೆ. ಅಂದರೆ ಮೇನ್ ಲೈನಿಂಗ್ ಪೀಸುದು ತೆಗಿಬೇಕಲ್ವ, ಸೊ ಲೈನಿಂಗ್ ಪೀಸ್ ತೆಗೆದು ಇದು ಲೇಸ್ ತೆಗೆದ್ರೆ ನಂದು ಬ್ಲೌಸ್ Stitching ಬ್ಲೌಸ್ ಬರೋದು ನನಗೆ 120, ಕಟೋರಿ ಬ್ಲೌಸು 120 ಅಷ್ಟೇ ಬರುತ್ತೆ. ಸೊ ಉಳಿದಿದ್ದೆಲ್ಲ ಇದು ಮೊದಲಿಗೆ ಇದೆ 60 ರೂಪಾಯಿ ಮೀಟ್ರಿ ಇದೆ. ಹಾಗೆ ಲೈನಿಂಗ್ ಕ್ಲಾತು ಇದು ಎಲ್ಲ ಸೇರಿಸಿ ಇದಕ್ಕೆ ನಾನು 200 ತೊಗೊಂಡಿದ್ದೀನಿ. ಈ ಥರ ರೌಂಡಲ್ಲಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ. ಸೊ ಇದಕ್ಕೆ ನಾನು ಇನ್ನೂ ಈ ಕಡೆ ಎಲ್ಲ ಲೇಸ್ ಎತ್ಕೊಳ್ತಿದ್ದಲ್ಲ, ಸೊ ಇಲ್ಲಿ ಒಂದೊಂದು ಕೈವಲ್ಗೆ ಸ್ಟಿಚ್ ಹಾಕಬೇಕು. ಇಲ್ಲಿ ಬೀಡ್ಸ್ ಬರುತ್ತಲ್ಲ, ಈ ಕಡೆ ಸ್ಟಿಚ್ ಹಾಕೋದಕ್ಕಾಗಲ್ಲ. ಸೊ ಇಲ್ಲಿಗೊಂದು ಇಲ್ಲೊಂದು ಒಂದೊಂದು ಕೈವಲ್ಗೆ ಹಾಕಬೇಕು, ಇನ್ನೂ ಹಾಕಿಲ್ಲ. ಸೊ ಇದಕ್ಕೆ 200 ರೂಪಾಯಿ ತಗೊಳ್ತೀನಿ. ಸೊ ಇನ್ನು ಈ ಬ್ಲೌಸ್ ನೋಡಿ ಈ ಥರ. ಸೊ ನೋಡಿ, ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದಕ್ಕೆ ಗಡ್ಗಿ ಕೋಳ ಅಂತೀವಿ ನಮ್ಮ ಕಡೆ, ನಿಮ್ಮ ಕಡೆ ಏನಂತೀರೋ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದಕ್ಕೆ ನಾವು ಗಡ್ಗಿ ಕೋಳ ಅಂತೀವಿ ನೋಡಿ. ಈ ಥರ ಇಟ್ಟು ಇದಕ್ಕೆ ಈ ಥರ ಇದನ್ನು ಕೊಟ್ಟಿದ್ದೀನಿ ನೋಡಿ, ಲಟ್ಕನು ಈ ಥರ ಲಟ್ಕನ್ ಮಾಡಿದ್ದೀನಿ.
ಸೊ ಈ ಥರ ಲಟ್ಕನ್ ಮಾಡಿದ್ದೀನಿ, ಈ ಥರ ನೆಕ್ ಇಟ್ಟಿದ್ದೀನಿ. ಹಾಗೆ 3/4 ಸ್ಲೀವ್ಸ್ ಇದೆ, ಸ್ಲೀವ್ಸ್ಗೆ ಏನು ಡಿಸೈನ್ ಮಾಡಿಲ್ಲ. ಈ ಥರ ಇಟ್ಟು ಇದನ್ನು ಸ್ಟಿಚ್ ಮಾಡಿದ್ದೀನಿ. ಸೊ ಇದಕ್ಕೆ ಬಂದು ನಾನು ಅಂದರೆ ಇದು ಲೈನಿಂಗ್ ಪೀಸ್ನ ಅವರೇ ಕೊಟ್ಟಿದ್ದಾರೆ. ಸೊ ಲೈನಿಂಗ್ ಪೀಸ್ ಅವರೇ ಕೊಟ್ಟಿದ್ದಾರೆ. ಹಾಗೆ ಇದು ಸಾದಾ ಬ್ಲೌಸ್ ಇದೆ. ಸೊ ಸಾದಾ ಬ್ಲೌಸ್ ಇರೋದ್ರಿಂದ ಇದಕ್ಕೆ ನಾನು ಬ್ಲೌಸು ಈ ಥರ ಲೇಸು, ಹಾಗೆ ಇದು ಕೂಡ ನೋಡಿ ಈ ಥರ ಇದೆ ಲೇಸು. ಇದಕ್ಕೆ ಕೂಡ 60 ರೂಪಾಯಿ ಮೀಟ್ರ್ ಇದೆ. ಇದು ಸಹ 60 ರೂಪಾಯಿ ಮೀಟ್ರ್ ಇದೆ. ಸೊ ಇದು 60 ರೂಪಾಯಿ ಮೀಟ್ರು. ಹಾಗೆ ಇದು ಗಡ್ಗೆ ಕೊಳ್ಳು ಅಂತೀವಲ್ಲ, ಸೊ ಈ ಗಡ್ಗೆ ಕೊಳ್ಳು ಡಿಸೈನಿಗೆ ಸ್ವಲ್ಪ ತೊಗೋತೀವಿ. ಸೊ ಬ್ಲೌಸ್ ಹೊಲಿಯೋದು ಈ ಗಡ್ಗೆ ಕೊಳ್ಳು, ಹಾಗೆ ಕಶಿ, ಈ ಲೇಸು, ಗ್ರ್ಯಾಂಡ್ ಲೇಸಿಗೆ ಇದಕ್ಕೆಲ್ಲ ಹಿಡ್ಕೊಂಡು ನಾನು 200 ರೂಪಾಯಿ ತೊಗೊಳ್ತೀನಿ. ಅಂದರೆ 200 ರೂಪಾಯಿ ತೊಗೊಳ್ತೀನಿ ಇದಕ್ಕೆ. ಅಂದರೆ ಗಡ್ಗೆ ಕೊಳ್ಳಿಗೆ ಮೊದಲು ನಮ್ಮದು ಡಿಸೈನ್ ಅಲ್ವಾ, ಸೊ ಆ ಡಿಸೈನಿಗೆ ಒಂದು ಸ್ವಲ್ಪ, ಹಾಗೆ ಲೇಸಿಗೆ ಒಂದು ಸ್ವಲ್ಪ, ನಮ್ಮದು ಬ್ಲೌಸಿಂದು ಅವರು ಲೈನಿಂಗ್ ಕ್ಲಾತ್ ಅವರೇ ಕೊಟ್ಟಿದ್ದಾರೆ. ಸೊ ಇದಕ್ಕೆ ಬಂದು ನಾನು 200 ರೂಪಾಯಿ ತೊಗೊಳ್ತೀನಿ. ಸೊ ಇದು ನಾವು ಗಡ್ಗೆ ಕೊಳ್ಳು ಅಂತೀವಿ, ನೀವು ಏನಂತೀರೋ ಗೊತ್ತಿಲ್ಲ ನನಗೆ. ಸೊ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನಾವು ಗಡ್ಗೆ ಕೊಳ್ಳೆ ಅಂತೀವಿ. ಸೊ ಇದಕ್ಕೆ ಬಂದು ನಾನು 200 ರೂಪಾಯಿ, 200 ರೂಪಾಯಿ ತೊಗೋತೀನಿ. ಸೊ ನೀವು ಎಷ್ಟು ತೊಗೊಳ್ತೀರ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಸೊ ಇದ್ರದ್ದು ವೀಡಿಯೋ ಬೇಕಾದರೆ ನಾನು ಯೂಟ್ಯೂಬಲ್ಲಿ ಹೋಗಿ ಚೆಕ್ ಮಾಡ್ಕೊಳ್ಳಿ. ಸೊ ಇದ್ರದ್ದು ನಾನು ಹಾಕಿದ್ದೀನಿ, ಇದ್ರದ್ದು ಕೂಡ ವಿಡಿಯೋ ಹಾಕಿದ್ದೀನಿ.